ಹುಚ್ಚರು. ನಾನೀಗ ಹುಚ್ಚನಲ್ಲ, ನಾನೊಬ್ಬ ಕಳ್ಳ. ಕಳ್ಳನಾಗಬೇಕಾದರೆ ರೈಲ್ವೆ ಸ್ಟೇಷನ್ ಬಸ್ ಸ್ಟ್ಯಾಂಡಿನಲ್ಲಿ ಜೇಬು ಕತ್ತರಿಸುತ್ತಾರೆ ಇರುತ್ತದೆ. ಆದರೆ ನಾನೀಗ ಕಳ್ಳನಲ್ಲ, ನಾನೀಗ ವಿಧಿಯ ವಿರಾಟ ಸರ್ಪಕ್ಕೆ ಸಿಲುಕಿದ ಮನುಷ್ಯ. ಅಂದರೆ ಈ ಬಿದ್ದ ಮುಸುಳಿಯೇ ಅನ್ನ, ಕಣ್ಣೀರಲೇ ನೀರು, ನೆಲವೇ ಹಾಸಿಗೆ. ನಾನೊಬ್ಬ ದೊಡ್ಡ ರಾಜ.
ನವೀನ್ ಪಾತ್ರ.
ಅಮ್ಮ, ಹೊಟ್ಟೆ ಹಸಿತಾ ಇದೆ, ನಡಲಿಕ್ಕೆ ಆಗುತ್ತಿಲ್ಲ, ಎಲ್ಲಿಗಮ್ಮ ಹೋಗೋದು?
ಅಮ್ಮ, ನಾವು ಹೋಗಿ ಸೇರುವ ಜಾಗ ಇನ್ನೂ ದೂರವಿದೆ ಅಮ್ಮ. ಅಯ್ಯೋ ದೇವರೇ, ಈ ನನ್ನ ಕಂದನ ಮೈ ತುಂಬಾ ಸುಡ್ತಿದೆ ಅಲ್ಲ, ಏನಪ್ಪ ಮಾಡ್ಲಿ ನಾನು? ನೀನೇ ಕಾಪಾಡು ತಂದೆ, ನೀನೇ ಕಾಪಾಡು.
ಸುಮ್ಮನೆ ಕೇಳಿದಮ್ಮ.
ಕಂದ, ನೀನೇನು ಮಾತಾಡ್ಬೇಡ ಕಂದ, ಸಮಾಧಾನ ಮಾಡಿಕೊ.
ದೂರವಾಗಲು ನೀನೇನು ಅಂತ ಕೆಟ್ಟ ಕೆಲಸ ಮಾಡಿದಮ್ಮ? ಬೇಕಾದರೆ ನಮ್ಮಪ್ಪ ಸಿಟ್ಟವಾಗಲಿ, ಸತ್ತು ಹೋಗಲಿ, ನಿನ್ನ ಅಣ್ಣಂದಿರಾದರೂ ನಿನ್ನನ್ನು ಅಪ್ಪಿ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ನಾನಾದರೂ ಅನಾಥಾಶ್ರಮದಲ್ಲಿ ಸರ್ಕಾರ ಕೊಟ್ಟ ಅನ್ನ ತಿಂದು ಹಾಯಾಗಿ ಗೆಳತಿಯರ ಜೊತೆ ಓದಿಕೊಳ್ಳುತ್ತೇನೆ.
ಎಲ್ಲರೂ ಇದ್ದಾರಮ್ಮ, ಆದರೆ ಈಗ ನೀನು ಚಿಕ್ಕವರಿಂದ ಹಿಡಿದು ದೊಡ್ಡವರವರು ನಮ್ಮ ಹಾಗೇನೆ. ಯಾರು ನೋಡೋಣ ನಡೆಯಮ್ಮ. ಯಾರಪ್ಪ ನೀನು?
ನೋಡಮ್ಮ, ಈ ಜಗತ್ತೇ ನನ್ನ ಮನೆ. ಈ ಸಮಾಜದ ದೇವರೇ ದಿಕ್ಕೆಲ್ಲದೆ ನಮ್ಮಂತವರೇ ಬಂಧು ಬಾಂಧವರು. ಆದರೆ ನಾನೀಗ ಈ ಸಂಸಾರ ಸಾಗರದಲ್ಲಿ ಮುಳುಗಿ ಮುಳುಗಿ ತ್ಯಾಗ ಮಾಡಿ ಬಂದ ಬಡಜೀವಿ. ಆದರೆ ನೀನಾರಮ್ಮ?
ನಾನು ಒಬ್ಬಳು ನಿರ್ಗತಿಗಳಪ್ಪ.
ಅಮ್ಮ, ಇವನನ್ನು ನೋಡಿದರೆ ನನಗೆ ಭಯ ಬರುತ್ತಿದೆ, ಹುಚ್ಚನೆನ್ನುವ ಹಾಗೆ.
ಮಾತಾಡಬಾರ್ದಮ್ಮ, ಅವರು ನಮ್ಮ ಹಾಗೆ ರೀತಿ ಮಾತಾಡ್ಬೇಡಮ್ಮ.
ಅಯ್ಯೋ ಪಾಪ, ಇಂಥ ಚಿಕ್ಕ ಮಗುವಿನನ್ನು ಕರೆದುಕೊಂಡು ಸುಡು ಬಿಸಿಲಿನಲ್ಲಿ ಎಲ್ಲಿಗೆ ಹೊರಟಿರುವೆಯಮ್ಮ? ಕರೆದುಕೊಳ್ಳಲು ಮನೆಯಲ್ಲಿ ಯಾರೂ ಇಲ್ಲವೇನಮ್ಮ?
ಎಲ್ಲರೂ ಇದ್ದಾರಪ್ಪ, ಆದ್ರೆ ಈಗ ನನಗೆ ಯಾರು ಇಲ್ಲ. ನನ್ನದೊಂದು ದುರಂತ ಕಥೆಯಪ್ಪ.
ಹಾಗಾದರೆ ನೀನು ಈ ಚಿಕ್ಕ ಮಗುವಿನನ್ನು ಕರೆದುಕೊಂಡು ಹೇಗೆ ಜೀವನ ಸಾಗಿಸುವೆ ಅಮ್ಮ? ಹೇಗೆ ಜೀವನ ಸಾಗಿಸುವೆ?
9 ತಿಂಗಳು ಹೊತ್ತು ಹೆತ್ತು ಕಂದನನ್ನು ಹೇಗೆ ಸಾಕುವುದೋ ತಿಳಿಯದಾಗಿದೆ ಅಪ್ಪ.
ಅಮ್ಮ, ಹೊಟ್ಟೆ ಹಸಿತಾ ಇದೆ. ಅಲ್ಲಿ ನೋಡಮ್ಮ, ಶ್ರೀಮಂತರ ಮಕ್ಕಳು ಬ್ರೆಡ್ ಬಿಸ್ಕೆಟ್ ತಿಂದು ಹೆಚ್ಚಾಗಿದ್ದು ನಾಯಿ ಎಸಿತಾ ಇದ್ದಾರೆ. ಅದನ್ನಾದರೂ ಕುಡಿಸಮ್ಮ, ತಿನ್ನುತ್ತೇನೆ, ಹಸಿವೆ ಆಗಿದೆ.
ಬೇಡಮ್ಮ, ಅದನ್ನೆಲ್ಲ ನಾವು ತಿನ್ನಬಾರ್ದಮ್ಮ, ತಿನ್ನಬಾರ್ದು. ನಾವು ಹಳಸಿದ ಅನ್ನ ತಂಗಳ ರೊಟ್ಟಿಯನ್ನೇ ತಿನ್ನಬೇಕಮ್ಮ.
ಅಮ್ಮ, ಹಸಿವೆ ಆದಾಗ ಅಳಸಿದ ಅನ್ನ ತಂಗಳ ರೊಟ್ಟಿ ಚೂರನ್ನೇ ಮಲ್ಲಮ್ಮನ ಮನೆ ದೇವನಾದನು ಮಲ್ಲಿಕಾರ್ಜುನ ಪಂಚಾಮೃತ, ಅದನ್ನೇ ಉಂಡು ಸಂತೃಪ್ತಿ ಪಡಲಿಲ್ಲವೇನಮ್ಮ? ಯಾವಾಗಲೂ ಉಣುವ ಅನ್ನದ ಮೇಲೆ ಕೋಪಿಸಿಕೊಳ್ಳಬಾರದು. ಶ್ರೀಮಂತರ ಉಣುವ ಅನ್ನ ಉಡುವ ಬಟ್ಟೆ ಬೇಕಾದರೆ ನಮಗೆ ಸಿಗೋದಿಲ್ಲಮ್ಮ.
ಆಹಾ, ಎಂತ ಮುಕ್ತಿನಂತ ಮಾತನಾಡಿದಿರಿ! ಈ ಮಾತು ಯಾರು ಕಲಿಸಿದ್ರಮ್ಮ ನಿನಗೆ?
ಸ್ಕೂಲಲ್ಲಿ ಗುರುಗಳು ಹೇಳಿಲ್ಲವೇನಮ್ಮ?
ನನಗೇನು ಗೊತ್ತು? ಅದನ್ಯಾವುದು ನಾನು ತಿಳಿಯನಮ್ಮ.
ಹೋಗಲಿ, ನಾನೊಂದು ಮಾತು ಹೇಳುತ್ತೇನೆ, ಕೇಳುತ್ತೇನಮ್ಮ?
ಏನಪ್ಪ ಅದು?
ನೋಡಮ್ಮ, ನೀನು ನನ್ನ ಹಿಂದೆ ಬಂದರೆ ನನ್ನ ರಾಣಿ ಹಾಗೆ ನೋಡಿಕೊಳ್ಳುತ್ತೇನೆ.
ಏನು, ನಾನು ನಿನ್ನ ಹಿಂದೆ ಬರಬೇಕೆ? ನೀನೊಬ್ಬ ಭಿಕ್ಷುಕ, ನನ್ನನ್ನು ನಿನ್ನ ಹಿಂದೆ ಕರಿತೀಯನೋ ಭಿಕ್ಷುಕ?
ನೋಡಮ್ಮ, ನಾನು ಹೇಳಿದ್ದು ಹಾಗಲ್ಲ. ಈಗಿನ ಕಾಲದಲ್ಲಿ ಒಂಟಿ ಹಣ್ಣು ಸಿಕ್ಕರೆ ಏನು ಹೇಳುತ್ತೇವೆ ಈ ಗಂಡು ಸಮಾಜ?
ಏನ್ ಹೇಳ್ತದೆಯಪ್ಪ ಈ ಸಮಾಜ?
ನೋಡಮ್ಮ, ನೀನು ಧನಿಕರ ಮನೆಯ ಬಾಗಿಲಿಗೆ ಹೋಗಿ ನನಗೆ ಹೊಟ್ಟೆ ಹಸಿವಾಗಿದೆ ಅನ್ನ ನೀಡಿ ಎಂದು ಕೇಳಿದಾಗ ಧನಿಕರು ಏನು ನಿನಗೆ ಹಸಿವಾಗಿದೆ ಎಂದು ಮನೆಯೊಳಗೆ ಕರೆದುಕೊಂಡು ಹೋಗಿ ಈ ನಿನ್ನ ಹರಕು ಸೀರೆಯನ್ನು ಎತ್ತು ಕಾಣುವ ನಿನ್ನಂತವರ ಅಂಗಾಂಗಗಳನ್ನು ನೋಡಿ ನಿನಗೆ ಅನ್ನ ಕೊಡದೆ ಬಾ ಎಂದು ಈ ನಿನ್ನ ಬಟ್ಟೆಯನ್ನು ಕಳಚಿ ಚೀಲಹರಣ ಮಾಡಿ ಹೊಟ್ಟೆ ಮುಂದೆ ಮಾಡಿ ಕಳಿಸುವರಮ್ಮ ಈಗಿನ ಸಮಾಜ.
ತಾಯಿಯೇ, ನೀನು ನನ್ನ ಹಿಂದೆ ಬಂದರೆ ನನ್ನ ಒಡ ಹುಟ್ಟಿದ ಸಹೋದರಿ ಅಂತ ಕಾಣುತ್ತೇನಮ್ಮ, ಒಡ ಹುಟ್ಟಿದ ಸಹೋದರಿ ಅಂತ ಕಾಣುತ್ತೇನೆ.
ಬೇಡಮ್ಮ, ಅನಾಥ ದೇವ ರಕ್ಷಕನು ಎಲ್ಲರಿಗೂ ದೇವರಾದನು, ಬಾ ಹೋಗೋಣ.
ಇದು ಅನಾಥ ರಕ್ಷಕ ಕಾಲವಲ್ಲ ಮರಿ, ಇದು ದುರ್ಬಲ ಘಾತಕ. ನಿನಗೆ ಗೊತ್ತಿಲ್ಲ ಈಗಿನ ಕಾಲ.
ನೋಡಮ್ಮ, ಅಣ್ಣ ನನಗೆ ಅಣ್ಣನಿದ್ದಾಗೆ, ಹಾಗೆಲ್ಲ ಮಾತಾಡ್ಬೇಡಮ್ಮ. ನಡೆಯಮ್ಮ ಹೋಗೋಣ.
ನೋಡಮ್ಮ, ನೀನು ಸರಿಯಾಗಿ ಹೇಳಿದಿ ನೋಡಮ್ಮ. ಅದಲ್ಲಿ ಕಾಣುತ್ತಿದೆಯಲ್ಲ ದೇವಸ್ಥಾನ, ಅದರ ಬಳಿ ನೀವು ಕುಳಿತುಕೊಳ್ಳಿರಿ, ನಾನು ಭಿಕ್ಷೆ ಬೇಡಿ ಹಣ ತರುತ್ತೇನೆ.
ಮಾಮ, ಗಂಡಸರು ಕೈ ಒಡ್ಡಿ ಕೇಳಿದರೆ ಯಾರು ಕೊಡೋದಿಲ್ಲ. ಈಗಿನ ಕಾಲದಲ್ಲಿ ನನ್ನಂತ ಹುಡುಗಿಯರು ಕುಣಿದರೆ ಎಲ್ಲರೂ ಕೈ ತುಂಬ ಹಣ ಕೊಡುತ್ತಾರೆ. ನನಗೆ ಸ್ಕೂಲಲ್ಲಿ ಗುರುಗಳು ಹಾಡಲು ಕಲಿಸಿದ್ದಾರೆ. ನಾನು ನಿನ್ನ ಜೊತೆ ಡ್ಯಾನ್ಸ್ ಮಾಡುತ್ತೇನೆ ಮಾಮ.
ಹಾಗಾದರೆ ನೀವು ಇಬ್ಬರು ಹಾಡಿ ಕುಣಿಯಿರಿ, ನಾನು ಭಿಕ್ಷೆ ಬೇಡುತ್ತೇನೆ.
ನಿಮ್ಮ ಪರಿಸ್ಥಿತಿ ನೋಡಿ ಯಾರು ಹಣ ತೋರಿಲ್ಲ. ನನ್ನ ಕುಣಿತಕ್ಕಾಗಿ ಎಲ್ಲರೂ ಹಣ ಒಗೆದಿದ್ದಾರೆ.
ಹೌದು, ನೀನು ಸಿನಿಮಾ ತಾರೆ ಬಾಲಶ್ರೀ, ನಿನ್ನ ಮುಖ ನೋಡಿಕೊಂಡಿದ್ದಾರೆ.
ಇಲ್ಲ, ನೀನು ಡಾಕ್ಟರ್ ರಾಜ್ಕುಮಾರ್ ಅದಕ್ಕಿಂತ.
ನಿಮ್ಮಿಬ್ಬರನ್ನು ನೋಡಿ ಹಣ ಕೊಟ್ಟಿಲ್ಲಮ್ಮ, ಈ ಸಹೋದರಿಯ ಮುಖ ನೋಡಿ ಹಣ ಕೊಟ್ಟಿದ್ದಾರೆ.
ನೋಡಮ್ಮ, ನೀನು ಸರಿಯಾಗಿ ಹೇಳಿದೆ ನೋಡಮ್ಮ.